Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನನ್ನ ಅಮ್ಮ ಯಾರು ಭಾಗ ಎರಡು. ಇತ್ತ ನಿಹಾರಿಕಾ ಪವನ್ನ ತಾಯಿಯ ಒತ್ತಾಯದ ಮೇರೆಗೆ ಒಂದು ರೊಟ್ಟಿ ತಿಂದು ಪವನ್ನಿಗೆ ತನಗೆ ತೋಚಿದ ರೀತಿಯಿಂದೆಲ್ಲ ಧನ್ಯವಾದ ಸಮರ್ಪಿಸಿ ಬಂದಿದ್ದಳು. ಮನೆಯ ಗಾರ್ಡನ್ನಲ್ಲಿ ತನ್ನ ತಂದೆಯ ಜೊತೆ ಕುಳಿತು ಹರಟೆ ಹೊಡೆಯುತ್ತಿದ್ದ ನಿಹಾರಿಕಾ, ಪಪ್ಪ, ನನ್ನ ಹೆಸರು ಯಾಕೆ ನಿಹಾರಿಕಾ ಅಂತ ಇಟ್ಟಿದ್ದೀರಾ? ಯಾಕೆ ಮಗಳೇ, ಹೆಸರು ಚೆನ್ನಾಗಿಲ್ವಾ ಎಂದು ಮರುಪ್ರಶ್ನೆ ಮಾಡಿದ್ದ. ನೀವೇನಾ ಹೆಸರಿಟ್ಟಿದ್ದು? ನಾನಲ್ದೆ ಇನ್ಯಾರಿಡ್ತಾರೆ? ನನಗೆ ಹೆಸರು ಇಷ್ಟ ಆಗಿಲ್ಲ, ಮತ್ತೇನಿಡ್ಬೇಕಿತ್ತು ಮಗಳೇ ಎಂದನು ನಗುತ್ತಾ. ರಮಣಿ ಹೇಗಿದೆ ಪಪ್ಪ ಎಂದವಳೇ ರಮಣನ ಮುಖಚರ್ಯೆ ಗಮನಿಸಲು ಶುರು ಮಾಡಿದಳು. ಅವನಲ್ಲಿ ರಮಣಿ ಹೆಸರು ಕೇಳುತ್ತಿದ್ದಂತಲೇ ನಿಸ್ತೇಜನಾದ. ಅಷ್ಟರಲ್ಲಾಗಲೇ ಕಾಫಿ ಹಿಡಿದು ನಿಂತಿದ್ದ ಸೀತಮ್ಮ, ರಮಣ ತಲೆನೋವು ಅಂತಿದ್ದೆ ಅಲ್ವಾ, ತಗೊಳಪ್ಪ, ಕುಡಿದು ಹೋಗಿ ಸ್ವಲ್ಪ ವಿಶ್ರಾಂತಿ ಮಾಡು ಎನ್ನುತ್ತಿದ್ದಂತೆ, ಹೌದೌದು, ಯಾಕೋ ನನ್ನ ಪಪ್ಪ ಇತ್ತೀಚೆಗೆ ತಲೆನೋವು ಅಂತ ಆ ಕೋಣೆ ಸೇರ್ಕೊಂಡ್ಬಿಡ್ತಾರೆ, ಒಂದ್ಸಾರಿ ಆಸ್ಪತ್ರೆ ಕರ್ಕೊಂಡೋಗಿ ಬರೋದು ಒಳ್ಳೇದು ಅನ್ಸುತ್ತೆ ಅಲ್ವಾ ಪಪ್ಪ ಎಂದಳು ವ್ಯಂಗ್ಯದಿಂದಲೇ. ಹೇ ರಮಾ ಎಂಬ ದನಿಯತ್ತಲ್ಲೇ ತಿರುಗಿ ನೋಡಿದ ರಮಣ ಮತ್ತು ಅವನ ಗುಂಪು. ಅಲ್ಲಿ ಕರೆದ ಹುಡುಗಿ ಅವನತ್ತಲ್ಲೇ ಬರುತ್ತಿದ್ದವಳನ್ನ ನೋಡಿ ರಮಣ ಮಾತ್ರ ತುಟಿ ಕೆಳ ಮಾಡಿ ಕಣ್ಣು ಸಣ್ಣ ಮಾಡಿ ಅತ್ತಿತ್ತ ಆಡಿಸುತ್ತಿದ್ದರೆ ಅವನ ಗುಂಪಿನ ದೃಷ್ಟಿ ಮಾತ್ರ ಇವನತ್ತಲೇ ನೆಟ್ಟಿದ್ದು. ಯಾರೀ ಹುಡುಗಿ ಎಂಬ ಕುತೂಹಲದಿಂದ. ಸಾಗರ್ ಮಾತ್ರ ಹಣೆ ನೀವುತ್ತಾ, ಇವಳ್ಯಾರಪ್ಪ ಹೊಸ ಹುಡುಗಿ ಎಂದನು ಪಿಸುದನಿಯಲ್ಲಿ. ಅಲ್ಲಿದ್ದವರಿಗೆ ಕೇಳದಂತಿತ್ತು. ಆದರೆ ಆ ಹುಡುಗಿ ಸೀದಾ ಹೋಗಿದ್ದು ರಮಣನ ಹಿಂದೆ ಸ್ವಲ್ಪ ದೂರದಲ್ಲೇ ನಿಂತಿದ್ದ ರಮಣಿ ಬಳಿ. ಏನೇ ಕಾಲೇಜಲ್ಲಿ ಖ್ಯಾತಿ ದೊರೆತಿದ್ದೆ, ನಮ್ಮನ್ನೆಲ್ಲ ಮರೆತೇ ಬಿಟ್ಟಿದ್ದೀಯಾ ಹೇಗೆ ಎಂದ ಕ್ಷಣ, ಹಾಗೇನಿಲ್ಲ ಕಣೆ ಎಂದು ತುಸು ಮೆದುವಾಗಿ ಸಂಕೋಚದಿಂದ ಹೇಳಿ ತನ್ನ ಕೂದಲನ್ನು ಕಿವಿಯ ಹಿಂದೆ ಸರಿಸಿದಳು ರಮಣಿ. ಮೊದಲನೇ ಬಾರಿ ರಮಣ ಅವಳನ್ನ ನೋಡಿದ್ದು. ಬಿಳಿ ಉದ್ದ ತೋಳಿನ ಕುರ್ತಾ ಹಾಗೆ ಜೀನ್ಸ್ ಪ್ಯಾಂಟು, ಒಂದು ಮಣಿಕಟ್ಟಲ್ಲಿ ಕೈಗಡಿಯಾರ, ಇನ್ನೊಂದು ಖಾಲಿ, ತೀರಾ ಎತ್ತರವೂ ಅಲ್ಲ, ತೀರಾ ಕೆಳ ಅನ್ನಿಸದೆತ್ತರದ ಇಂಚಿನ ಚಪ್ಪಲಿ, ಭುಜದಿಂದ ಸ್ವಲ್ಪವೇ ಉದ್ದ ಇದ್ದ ನೇರ ಕೂದಲು, ಹಣೆಯಲ್ಲಿ ಸಣ್ಣ ಬಿಂದಿ, ಸಣ್ಣ ಮಗುವಿನಷ್ಟು ಶುದ್ಧವಾದ ಕಣ್ಣು. ಇಡೀ ಕಾಲೇಜು ಅವಳ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇದೆ ಅನ್ಸಿದ್ದು ಸುಳ್ಳಲ್ಲ ಎಂದವನು ತೀರಾ ಅವಳ ಹತ್ತಿರವೇ ಹೋಗಿದ್ದು ಕೂಡ ನಿಜ. ಆದರೆ ಅಷ್ಟರಲ್ಲಿ ರಮಣಿ ತನ್ನ ಗೆಳತಿಯನ್ನು ಮಾತನಾಡಿಸುವ ಭರದಲ್ಲಿ ಗಮನಿಸದೆ ಕ್ಲಾಸ್ ರೂಮಿನತ್ತ ತೆರಳಿದಳು. ಇತ್ತ ಸಾಗರ್ ಕೂಡ ರಮಣನ ಹಿಂದೆಯಿಂದ ತೋಳುಗಳನ್ನ ಹಿಡಿದೆಳೆದು ಎಚ್ಚರಿಸಿ, ಅವಳಿಂದ ಯಾಕೋ ಹೋಗ್ತಿದೀಯಾ, ನಡಿ ಕ್ಲಾಸಿಗೆ. ಇತ್ತ ಇಹಲೋಕದ ಮರೆತವನಿಗೆ ಎಚ್ಚರವಾಗಿತ್ತು.
ತಿಂಡಿಗೆ ಕುಳಿತ ಮಗಳ ಬಳಿ ಪವನ್ ಯಾರು? ನಿನ್ನೆ ಯಾಕೆ ಅವರ ಮನೆಗೆ ಹೋಗಿದ್ದೆ ಎಂದ ರಮಣನ ಮುಖವನ್ನೇ ನೋಡಿದ ನಿಹಾರಿಕಾ ಮುಖದಲ್ಲಿ ಹೇಗೆ ತಿಳಿಯಿತು ಎನ್ನುವ ಪ್ರಶ್ನೆ ಇತ್ತು. ಸರಿ, ಅದ್ಬಿಡು, ಸೌರಭ್ ಹೇಗೆ? ಯಾವ ಸೌರಭ್ ಎಂದವಳು ಈ ಎಲ್ಲ ಪ್ರಶ್ನೆಗಳಿಂದ ಗೊಂದಲದಲ್ಲಿದ್ದಳು. ತಾನು ಊಹಿಸಿದ ಸೌರಭ್ ಬಗ್ಗೆ ಕೇಳುತ್ತಿರುವುದು ಎಂಬ ಸೂಚನೆ ಇದ್ದರೂ ಖಚಿತಪಡಿಸಿಕೊಳ್ಳಲು ಕೇಳಿದ್ದಳು. ಇನ್ಯಾರೋ, ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಾನೆ, ನಿಂಗೂ ಗೊತ್ತಿರಬೇಕು. ನಿಮ್ಮ ಕಾಲೇಜಲ್ಲೇ ಓದಿರೋದು ಅವನು. ಹೇಗೆ ಅಂದ್ರೆ ಒಳ್ಳೆ ಹುಡುಗ, ಎಲ್ಲ ಚಟುವಟಿಕೆಯಲ್ಲೂ ಚುರುಕಿದ್ದ. ನಾನು ಆ ಥರ ಕೇಳಿಲ್ಲ, ನಿನಗೆ ಹೇಗೆ ಅನಿಸ್ತದೆ? ಅಂದ್ರೆ ಮದುವೆ ವಿಚಾರವಾಗಿ ಕೇಳಿದ್ದು, ಅಥವಾ ನೀನ್ ಬೇರೆ ಯಾರನ್ನಾದ್ರೂ? ಹಾಗೇನಿಲ್ಲ ಪಪ್ಪ, ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ. ಆದರೆ ಈ ವಿಷಯದ ಬಗ್ಗೆ ನಾನು ಇನ್ನೂ ಯೋಚನೆ ಮಾಡಿಲ್ಲ. ಅದರಲ್ಲೂ ಸೌರಭ್ ಬಗ್ಗೆ ಇದೆಲ್ಲ ಎಂದು ಪದಗಳಿಗಾಗಿ ತಡವರಿಸುತ್ತಾ ಕೈ ತೊಳೆಯುತ್ತಲೇ ಎದ್ದು ನಿಂತಳು. ಎದ್ದು ಹೋಗುತ್ತಿದ್ದವಳ ಬೆನ್ನಲ್ಲೇ, ಅವಸರ ಏನಿಲ್ಲ, ನೀನು ಪವನ್ ಮನೆಗೆ ಹೋಗಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಗಡಿಬಿಡಿಯಲ್ಲಿ ಕೇಳಿದ್ದು ಅಷ್ಟೇ. ನೀನು ಈಗಲೇ ಮದುವೆ ಆಗು ಅಂತ ಹೇಳಲ್ಲ, ಹಾಗೆ ನಿನ್ನ ನಿರ್ಧಾರ ನೀನೇ ತಗೋಬೇಕು, ಒತ್ತಾಯ ಇಲ್ಲ. ಆದ್ರೆ ಮದುವೆ ಅಂತ ಬಂದಾಗ ಸೌರಭ್ನನ್ನು ನೆನಪಲ್ಲಿ ಇಟ್ಕೋ, ಯಾಕಂದ್ರೆ ಅವನು ನಂಗೆ ತುಂಬಾ ಬೇಕಾದವರ ಮಗ, ಹಾಗೆ ನನಗೂ ತುಂಬಾ ಇಡ್ಸಿದ್ದಾನೆ ಎಂದ ರಮಣನನ್ನು ಕೇವಲ ಹೋರೆ ಮುಖದಲ್ಲಿಯೇ ಗಮನಿಸಿ, ನನಗೆ ಸ್ವಲ್ಪ ಸಮಯ ಕೊಡಿ ಎಂದು ಪೂರ್ತಿ ತಿರುಗದೆಯೇ ಹೇಳಿ ರೂಮಿನತ್ತ ತೆರಳಿದಳು. ಕಾಲೇಜಿನಲ್ಲಿ ರಮ್ಯಾಗಾಗಿ ಕಾಯುತ್ತಿದ್ದ ನಿಹಾರಿಕಾ ಆಕೆ ಕ್ಯಾಂಪಸ್ನಲ್ಲಿ ಕಾಲಿಡುತ್ತಿದ್ದಂತೆ ಸೀದಾ ಅಲ್ಲೇ ಇದ್ದ ಲಾನ್ಗೆ ಎಳೆದುಕೊಂಡು ಹೋದಳು. ಅಲ್ಲಿ ಅವಳನ್ನ ಕೂರಿಸಿ, ನಿನ್ನತ್ರ ತುಂಬ ಮುಖ್ಯವಾದ ವಿಚಾರ ಮಾತಾಡ್ಬೇಕು ಎಂದಳು ಸೊಂಟದ ಮೇಲೆ ತನ್ನೆರಡೂ ಕೈ ಇರಿಸುತ್ತಾ. ಏನಂತ ಮುಖ್ಯವಾದ ವಿಚಾರ? ಮೊದಲು ಕ್ಲಾಸಿಗೆ ಸಮಯ ಆಗಿದೆ, ಸಂಜೆ ಮಾತಾಡೋಣ. ಇಲ್ಲ, ಈಗಲೇ ಇದು ಸ್ಪಷ್ಟ ಆಗ್ಬೇಕು. ಸರಿ, ಏನೇಳು? ನಾನು ಆ ದುರ್ಯೋಧನನ ಮದ್ವೆ ಆಗೋಣ ಅಂತಿದ್ದೀನಿ. ಎಲ್ಲ ರೀತಿಯಲ್ಲಿ ಯೋಚನೆ ಮಾಡಿ ನಿರ್ಧರಿಸಿದ್ದೀನಿ. ನಿಂಗೇನ್ ತಲೆ ಕೆಟ್ಟಿದೀಯಾ? ಅವನು ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋನು. ನಿಂಗೂ ಅವನಿಗೂ ಅಜಗಜಾಂತರ ವ್ಯತ್ಯಾಸ. ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಮುಗೀತು, ಇದನ್ನ ಇಲ್ಲಿಗೆ ಬಿಡು ಎಂದಳು ಸ್ವಲ್ಪ ಗಾಬರಿಯಿಂದ. ನಮ್ಮ ಅಪ್ಪನೇ ಅವನನ್ನ ಆಯ್ಕೆಯಲ್ಲಿ ಇಟ್ಟಿರೋದು. ವಾವ್, ಹೌದೇನೆ? ನಂಗೂ ಅವರು ಅಂದ್ರೆ ತುಂಬಾ ಇಷ್ಟ. ನಿಂಗೂ ಅವರಿಗೂ ಒಳ್ಳೆ ಜೋಡಿ.
ಆಸ್ತಿ ಇಲ್ಲ ಅಂದ್ರೆ ಏನಂತೆ, ನಿಂದೆಲ್ಲ ಅವರಿಗೆ ಸೇರುತ್ತೆ ಅಲ್ವಾ? ಹೇಗಿದ್ರೂ ಈಗಾಗಲೇ ಆಫೀಸ್ ನಿರ್ವಹಿಸುತ್ತಿದ್ದಾರೆ, ಆಮೇಲೆ ಮನೇನು ನೋಡ್ಕೋತಾರೆ. ಕೊನೆಗೂ ದುರ್ಯೋಧನ ಹೋಗಿ ಅರ್ಜುನ ಆಗ್ತಿದ್ದಾರೆ ಅಂತಾಯ್ತು ಎಂದವಳನ್ನೇ ದುರುಗುಟ್ಟಿ ನೋಡುತ್ತಿದ್ದ ನಿಹಾರಿಕಾಳ ತಲೆಯಲ್ಲಿ ಇವಳೇನು ಹೀಗಿದ್ದ ದೋಸೆನ ಹಿಂಗೆ ತಿರುವಾಗ್ತಾಳೆ ಇವಳಜ್ಜಿ ಯೋಚಿಸುತ್ತಾ ತಲೆಯಲ್ಲಿ ಇಲ್ಲ ಎಂಬಂತೆ ಅಲ್ಲಾಡಿಸುತ್ತಿದ್ದಳು. ಯಾವಾಗ್ಲೇ ಮದುವೆ? ಈಗ್ಲೇ ಅಂತೂ ಅಲ್ಲ, ಇನ್ನೂ ಈ ವಿಷಯ ಅವನಿಗೆ ಗೊತ್ತೋ ಇಲ್ಲೋ ಅದು ಗೊತ್ತಿಲ್ಲ. ಅವನತ್ರ ಮಾತಾಡ್ಬೇಕು ಮೊದಲು. ಕಡೆ ಪಕ್ಷ ಲಗ್ನ ಪತ್ರಿಕೆಯಲ್ಲಿ ನನ್ನ ತಾಯಿ ಹೆಸರು ಬೀಳೋವರೆಗೂ ಮದುವೆ ಇಲ್ಲ, ನೀನ್ ತಲೆ ಕೆಡ್ಸ್ಕೋಬೇಡ ಎಂದವಳ ತಲೆಯಲ್ಲಿ ಬಹಳ ವಿಷಯಗಳೇ ಓಡುತ್ತಿತ್ತು. ಸರಿ, ನೀನು ಯಾವಾಗಾದ್ರೂ ಅವರತ್ರ ಮಾತಾಡುವಂತೆ, ನಡಿ ಮೊದಲು ಕ್ಲಾಸ್ಗೆ ಹೋಗೋಣ ಎಂದಳು ರಮ್ಯಾ. ಕಾಫಿ ಅಂಗಡಿಯಲ್ಲಿ ಸ್ವಲ್ಪ ಹೊತ್ತು ಕಾದ ನಂತರ ನಿಹಾರಿಕಾಳ ನಿರೀಕ್ಷೆಯಂತೆ ಸೌರಭ್ನ ಆಗಮನವಾಗಿತ್ತು. ಏನ್ರಿ ಮಿಸ್ಟರ್ ದುರ್ಯೋಧನ, ಯಾವಾಗ ಹೇಳಿರೋದು, ಯಾವಾಗ ಬಂದಿರೋದು? ಹೆಚ್ಚು ಕಮ್ಮಿ ಕಿರ್ಚಿಯೇ ಬಿಟ್ಟಿದ್ದಳು. ಹಲೋ ದ್ರೌಪದಿಯವರೇ, ಹೋಲ್ಡನ್. ಮೊದಲಿನದು ನೀವಿರೋದು ಕಾಫಿ ಅಂಗಡಿಯಲ್ಲಿ, ಎರಡನೇದು ನಾನು ದುರ್ಯೋಧನ ಅಲ್ಲ, ಮೂರನೇದು ನೀವು ಹಾಕಿರೋ ಸೂಚನೆಯೆಲ್ಲ ಪಾಲಿಸೋದು ಅಷ್ಟು ಸುಲಭ ಅಲ್ಲ. ಸರಿ ಸರಿ, ಕುತ್ಕೊಳ್ಳಿ. ಏನ್ರಿ ಅಂಥ ವಿಷಯ ನಿಮ್ಮ ಅಪ್ಪನ ಕಣ್ತಪ್ಪಿಸಿ ಬರೋಕೆ ಹೇಳೋ ಅಂಥದ್ದು? ನಿಜ ಹೇಳಿದ್ರೆ ಇನ್ನೂ ಬೇಗ ಬಿಡ್ತಿದ್ರು ಎಂದು ಹಲ್ಲು ಕಿಸಿದನು. ನಿಮಗೆ ಏನು ಗೊತ್ತಿಲ್ಲ ಅನ್ನೋ ಅಷ್ಟು ನಾಟಕ ಮಾಡಬೇಡಿ. ಏನ್ ನಾಟಕ? ಇನ್ನೇನು, ನಮ್ಮಿಬ್ಬರ ಮದುವೆ ವಿಷಯ. ಹೋ ಅದಾ ಎನ್ನುತ್ತಿದ್ದಂತೆ ಮಧ್ಯದಲ್ಲೇ ಬಾಯಿ ಹಾಕಿದ ನಿಹಾರಿಕಾ, ನಿಮ್ಗೆ ಮುಂಚೆನೇ ಗೊತ್ತಿತ್ತು ಅಂತಾಯ್ತು ಎಂದಳು ಸಿಟ್ಟಲ್ಲೇ ಅವನನ್ನ ಗುರಾಯಿಸುತ್ತಾ. ಇಲ್ಲಪ್ಪ, ಹಾಗೇನಿಲ್ಲ, ನಿಮಗೆ ಗೊತ್ತಾಗಿರೋ ಹಿಂದಿನ ದಿನ ಅಷ್ಟೇ. ಹಾಗೆ ಅದರಲ್ಲೂ ನಿಮ್ಮಪ್ಪನೇ ನಮ್ಮಪ್ಪನ ಹತ್ತಿರ ಇದ್ರ ಬಗ್ಗೆ ಮಾತಾಡಿದ್ದು. ಹಾಗೆ ಅವರಿಬ್ಬರು ಮೊದಲಿನಿಂದ ಗೆಳೆಯರು ಅಂತಾನೂ ಗೊತ್ತಾಯ್ತು. ಹಾಗೆ ಇನ್ನೂ ಒಂದು ರಹಸ್ಯ ಗೊತ್ತಾ ಎಂದು ಗುಟ್ಟನ್ನು ಹೇಳುವಂತೆ ಅವಳ ಕಿವಿ ಬಳಿ ಬಾಗಿದಾಗ ಕೊಂಚ ಆಸಕ್ತಿಯಿಂದಲೇ ಕಣ್ಣರಳಿಸಿ ಪ್ರಶ್ನಿಸಿದಳು. ನಾನ್ ನಿಮ್ಮ ಕಂಪನಿಗೆ ಸೇರಬೇಕು ಅನ್ನೋದು ನನ್ನ ತಂದೆ ಆಸೆ ಆಗಿತ್ತು. ನಮ್ಮಿಬ್ಬರ ಮದುವೆ ಮೊದಲೇ ನಮ್ಮ ಅಪ್ಪಂದ್ರು ನಿರ್ಧಾರ ಮಾಡಿದ್ದಾರೆ. ಈಗ ನಮ್ಮಿಬ್ಬರಿಗೂ ಕೇಳಿರೋದು ನೆಪಕ್ಕೆ ಅಷ್ಟೇ. ಹಾಗೆ ನಾನು ನಿನ್ನ ಮೇಲೆ ಹೇಳಿದ್ದೀನಿ, ನೀನು ಒಪ್ಕೊಂಡ್ರೆ ನನ್ನ ಕಡೆಯಿಂದ ಯಾವ ಅಭ್ಯಂತರ ಇಲ್ಲ ಅಂತ. ಹಾಗಾಗಿ ಯೋಚಿಸಿ ನಿನ್ನ ನಿರ್ಧಾರ ತಿಳಿಸು ಎಂದವನ ದನಿಯಲ್ಲಿ ಸ್ಪಷ್ಟತೆ ಇತ್ತು. ನನ್ನ ಕಡೆಯಿಂದ ಯಾವುದೇ ಅಭ್ಯಂತರ ಇಲ್ಲ, ಆದರೆ ನನ್ನ ಮದುವೆಗೆ ನನ್ನ ತಾಯಿ ಎಲ್ಲಿದ್ದಾರೆ ಹಾಗೆ ಅವರ ಬಗ್ಗೆ ಗೊತ್ತಾಗಬೇಕು.
ಬದುಕಿದ್ದಾರೆ ಅಂದ್ರೆ ನನ್ನ ಮದುವೆಯಲ್ಲಿ ಅವರು ಇರಬೇಕು, ಇಲ್ಲ ಅಂದ್ರೆ ಕಡೆ ಪಕ್ಷ ನಮ್ಮ ಮದುವೆಯ ಲಗ್ನ ಪತ್ರಿಕೆಯಲ್ಲಿ ಅವರ ಹೆಸರಾದರೂ ಇರಬೇಕು. ಇದಕ್ಕೆ ನೀನ್ ಸಹಾಯ ಮಾಡ್ತೀಯಾ ಹೇಳು ಎಂದವಳ ದನಿಯಲ್ಲೂ ಅದೇ ಸ್ಪಷ್ಟತೆ ಇತ್ತು. ಮನೇಲಿರೋ ನಿಂಗೆ ಏನೂ ಗೊತ್ತಿಲ್ಲ, ಅಂಥದ್ರಲ್ಲಿ ನಾನೇಕೆ ಸಹಾಯ ಮಾಡಲಿ ಎಂದ ಹುಬ್ಬೇರಿಸಿ. ನೀನೇ ಮಾಡೋಕ್ಕಾಗೋದು, ಯಾಕಂದ್ರೆ ಅವರನ್ನ ದಿನ ಎಲ್ಲ ನೋಡ್ತೀಯ, ಏನಾದ್ರೂ ಅವರ ಬಗ್ಗೆ ರಹಸ್ಯ ಗೊತ್ತಿರುತ್ತೆ ಅಲ್ವಾ? ಹಾ, ಹಾಗೆ ನಿಮ್ಮ ಅಪ್ಪ ಬೇರೆ ಅವರ ಗೆಳೆಯ ಅಂತೀಯ, ಏನಾದ್ರೂ ಕೇಳು, ಹೇಳಬಹುದು. ಇದು ರಹಸ್ಯನೋ ಏನೋ ಗೊತ್ತಿಲ್ಲ, ಆದ್ರೆ ನಿಮ್ಮಪ್ಪ ಪ್ರತಿ ಶನಿವಾರ ಎಲ್ಲೋ ಹೋಗ್ತಾರೆ, ಎಲ್ಲಿ ಅಂತ ಗೊತ್ತಿಲ್ಲ, ಒಬ್ಬರೇ ಹೋಗ್ತಾರೆ. ಅದನ್ನ ತಿಳ್ಕೊ. ನಾನ್ ನಮ್ಮ ಅಪ್ಪನಿಂದ ಆದಷ್ಟು ತಿಳ್ಕೊಳ್ಳೋ ಪ್ರಯತ್ನ ಪಡ್ತೀನಿ ಎಂದವನ ಕಣ್ಣಲ್ಲಿ ಭರವಸೆಯ ನೋಟ ಇತ್ತು. ಎಂದಿನಂತೆ ಸೌರಭ್ ಊಟ ಆದ ನಂತರ ತನ್ನ ದಿನಚರಿ ಬಗ್ಗೆ ತಂದೆ ಬಳಿ ಮಾತನಾಡುತ್ತಾ ಕುಳಿತವನು ತನ್ನ ದೈನಂದಿನ ಮಾತಿನ ದಾಟಿಯಲ್ಲೇ, ಅಪ್ಪ, ನಿಹಾರಿಕಾಗೋ ನಂತರ ತಾಯಿ ಇಲ್ಲ ಅಲ್ಲ? ಅವರ ಅಪ್ಪ ನೀವು ಯಾವಾಗ್ನಿಂದ ಗೆಳೆಯರು ಎಂದು ಸುಮ್ಮನೆ ಮೊಬೈಲ್ನತ್ತ ಕಣ್ಣಾಡಿಸುತ್ತಿದ್ದ. ನಾನು ಅವನು ಕಾಲೇಜಿನಿಂದಾನೇ ಗೆಳೆಯರು, ಅದಕ್ಕೆ ಅವನು ನಿನ್ನ ಅಳಿಯ ಮಾಡ್ಕೋತೀನಿ ಅಂತಿರೋದು ಎಂದರು ಅವರಪ್ಪ. ಮತ್ತೆ ಅವರ ಹೆಂಡ್ತಿಗೆ ಏನಾಗಿತ್ತು ಎಂದನು ಸಹಜ ದನಿಯಲ್ಲಿ. ಆದರೆ ಉತ್ತರ ಮಾತ್ರ ಅವನ ನಿರೀಕ್ಷೆ ಮೀರಿದ್ದಾಗಿತ್ತು. ಅವರನ್ನ ಕೊಲೆ ಮಾಡಿದ್ರು, ಹಾಗೆ ಇದೇ ಕೊನೆ, ಇನ್ಯಾವತ್ತೂ ಈ ವಿಷಯದ ಬಗ್ಗೆ ಕೇಳಬೇಡ. ಮುಖ್ಯವಾಗಿ ಇದ್ರ ಬಗ್ಗೆ ನಿಹಾರಿಕಾ ಅಥವಾ ರಮಣನ ಹತ್ರ ಮಾತಾಡಬೇಡ, ಎಚ್ಚರಿಕೆಯ ದನಿಯಲ್ಲಿ ನುಡಿದರು ಅವನಪ್ಪ. ಊಟದ ಮೇಜಿನ ಬಳಿ ತಿಂಡಿಗೆ ಕುಳಿತ ನಿಹಾರಿಕಾ, ಪಪ್ಪ, ನಾಳೆ ನಾನು ನೀವು ಹಾಗೆ ಸೌರಭ್ ಅವರು ಹೊರಗಡೆ ಹೋಗೋಣ ಅಂತ. ಹೇಗಿದ್ರು ಶನಿವಾರ, ನಾನು ಆರಾಮಾಗಿ ಇರ್ತೀನಿ ಎಂದಳು ಮೆತ್ತ ದನಿಯಲ್ಲಿ. ನಾಡಿದ್ದು ಭಾನುವಾರ, ಆವತ್ತೇ ಹೋಗೋಣ ಎಂದನು ರಮಣ. ಆದರೆ ನಾಡಿದ್ದು ಸೌರಭ್ರವರು ಅವರ ಗೆಳೆಯರ ಜೊತೆ ಬೇರೆ ಏನೋ ಯೋಜನೆ ಮಾಡಿದ್ದಾರೆ ಎಂದಳು ಅದೇ ಮೆತ್ತನೆಯ ದನಿಯಲ್ಲಿ. ನೀವಿಬ್ರು ಮದುವೆ ಆಗೋರು, ನಾನ್ಯಾಕೆ ನಿಮ್ಮ ಮಧ್ಯೆ, ನೀವೇ ಹೋಗಿ ಎಂದನು. ಇಲ್ಲ ಪಾಪ, ನೀವು ಇರ್ಲೇಬೇಕು, ನಾನ್ ಕೇಳ್ತಾ ಇದ್ದೀನಿ ಎಂದಳು ಜೋತು ಮೊರೆ ಹೊತ್ತು. ಸರಿ, ನಾನು ಬೆಳಗ್ಗೆ ಬೇಕಿದ್ರೆ ಬರ್ತೀನಿ, ಆದರೆ ಮಧ್ಯಾಹ್ನ ಒಂದು ಗಂಟೆಗೆ ನನಗೆ ಬೇರೆ ಕೆಲಸ ಇದೆ ಎಂದ ರಮಣ. ನಾವು ಸಿಗೋದೇ ಮಧ್ಯಾಹ್ನ ಎರಡು ಗಂಟೆಗೆ, ನಿಮಗೆ ಕೆಲಸ ಇದ್ದರೆ ಹೋಗಿ, ನಾನು ಅವನು ಸಾರಿ ಸಾರಿ ಅವರು ಸಿಗ್ತೀವಿ, ಈಗ ಕಾಲೇಜಿಗೆ ಸಮಯ ಆಯಿತು, ಬಾಯ್.
ಸೌರಭ್ ತನ್ನ ಬೆಂಬರಿನಲ್ಲಿ ಕಡತವನ್ನು ಪರೀಕ್ಷಿಸುತ್ತಿರುವಾಗ ರಮಣ ಒಳಬಂದು ತನ್ನ ಕೈಗಡಿಯಾರ ನೋಡುತ್ತಾ, ಹುಡುಗಿರನ್ನ ಜಾಸ್ತಿ ಕಾಯಿಸಬಾರ್ದು, ಹೋಗು, ಸ್ವಲ್ಪ ಬೇಗನೆ ಹೋಗಿ ಏನಾದರೂ ಉಡುಗೊರೆ ಕೊಡು ಎಂದಾಗ ತಲೆ ಎತ್ತಿ ನೋಡಿ ಹಾಗೆ ಎದ್ದು ನಿಂತಿದ್ದ ಸೌರಭ್, ಹಾ ಸರ್, ಇನ್ನೊಂದು ಕಡತ ಬಾಕಿ ಇತ್ತು, ಅದಾಯ್ತು, ಈಗ ಹೊರಟೆ ಎಂದನು ಮುಗಳ್ನಗುತ್ತಾ. ಅದೇ ಮುಗಳ್ನಗೆ ಹೊತ್ತು ಮದುವೆ ಆಗೋವರೆಗೂ ಮಾವ ಅನ್ನೋದಿಲ್ವಾ ಹೇಗೆ ಎಂದ ರಮಣ ತನ್ನ ಕತ್ತನ್ನು ಮೇಲೆ ಕೆಳಗೆ ಪ್ರಶ್ನೆ ಮಾಡುವಂತೆ ಆಡಿಸುತ್ತಾ. ಸೌರಭ್ ಕೊಂಚ ನಾಚಿ ನಗುತ್ತಾ ತೋರು ಬೆರಳಿನಿಂದ ಹಣೆ ನೀವಿಕೊಳ್ಳುತ್ತಾ ಹಾಗೇನಿಲ್ಲ ಎನ್ನುವ ಸರಳ ಉತ್ತರ ನೀಡಿದ್ದ. ರಮಣನ ಗುರಿಯನ್ನೇ ಸೌರಭ್ನು ತಲುಪಲು ಹೊರಟಿದ್ದರೂ ಇಬ್ಬರೂ ಜೊತೆ ಹೊರಟಿರಲಿಲ್ಲ ಅಷ್ಟೇ. ಸೌರಭ್ ಹೊರಟ ಸ್ವಲ್ಪ ಹೊತ್ತಿಗೆ ರಮಣನು ಹೊರಟಿದ್ದ. ಮಾಸ್ಕ್ ಧರಿಸಿ ಸ್ಕೂಟಿ ಓಡಿಸುತ್ತಿದ್ದ ಯುವಕ ತನ್ನತ್ತಲ್ಲಿ ಬರುವುದನ್ನು ಗಮನಿಸಿದ ನಿಹಾರಿಕಾ, ಯಾರು ಇತ್ತಲೇ ಯಾಕೆ ಬರುತ್ತಿದ್ದಾನೆ ಎನ್ನುವ ಗುಂಗಲ್ಲೇ ಇರುವಾಗಲೇ ಅವಳ ಮುಂದೆಯೇ ನಿಲ್ಲಿಸಿದ್ದವನನ್ನು ಗುರುತು ಹಿಡಿದ ನಿಹಾರಿಕಾ, ಅವನೇ ಸೌರಭ್. ಏನ್ ನಿನ್ನ ಅವತಾರ, ಈ ಮಾಸ್ಕ್, ಪಂಚೆ, ಸ್ಕೂಟಿ, ಯಪ್ಪ, ನಾವೇನ್ ರಂಗಮಂದಿರಕ್ಕೆ ಹೋಗ್ತಿಲ್ಲ, ಅದರ ಜೊತೆ ನನಗ್ ಬೇರೆ ಹೊಸ ಚೂಡಿದಾರನ್ನೇ ಹಾಕೊಂಡ್ ಬಾ ಅಂತೀಯ, ಏನಾಗಿದೆ ನಿಂಗೆ? ಸಿಟ್ಟಲ್ಲಿ ರೇಗಾಡಿದ್ದಳು. ಸ್ವಲ್ಪ ಸಿಟ್ಟು ಸೆಡಕೆಲ್ಲ ಕಮ್ಮಿ ಮಾಡ್ಕೋ, ಉದ್ದ ಅಂತೂ ಆಗಲ್ಲ, ಉದ್ಧಾರನಾದ್ರೂ ಆಗ್ತೀಯಾ ಎಂದು ತಾಳ್ಮೆಯಿಂದಲೇ ಹೇಳಿದ್ದ. ಆಕೆ ನೋಡು ಎನ್ನುತ್ತಿದ್ದಂತೆ ನಿಲ್ಲಿಸಿ, ನಾವಿಲ್ಲಿ ಜಗಳ ಆಡೋಕೆ ಬಂದಿಲ್ಲ, ಈ ವೇಷಭೂಷಣ ಯಾಕಂದ್ರೆ ನಾವು ಎಲ್ಲೂ ನಿಮ್ಮಪ್ಪನ ಕೈಯಲ್ಲಿ ಸಿಗಾಕೊಳ್ಬಾರದು ಅಂತ. ಹಂಗೆ ನನ್ನ ಗಾಡಿ ಅಥವಾ ನಿನ್ನ ಗಾಡಿ ಜೇಬಲ್ಲಿ ಇಟ್ಕೊಂಡು ಹೋಗೋಕ್ಕೆ ಆಗಲ್ಲ ಅಲ್ವಾ, ಅಥವಾ ನಿಮ್ಮ ಅಪ್ಪಂಗೆ ಕಣ್ಣು ಕಾಣಿಸೋದಿಲ್ವಾ ಎಂದವನನ್ನು ಸಿಟ್ಟಲ್ಲೇ ನೋಡುತ್ತಾ ಅವನ ಹಿಂದೆ ಕುಳಿತು, ಬೇಗ ಹೊರಡು, ಅಪ್ಪ ಹೋಟೆಲ್ನಿಂದ ಹೊರಬಂದು ಗಾಡಿ ಶುರು ಮಾಡಾಯ್ತು ಎಂದಳು. ಪಪ್ಪ ಇಲ್ಯಾಕೆ ನಿಲ್ಲಿಸಿದ್ದಾರೆ ಈ ಅನಾಥಾಶ್ರಮದ ಮುಂದೆ ಎಂದು ಯೋಚಿಸುತ್ತಾ ನಿಂತವಳಿಗೆ ತಲೆಯಲ್ಲಿ ಸಾವಿರ ನೆನಪುಗಳು ಸಾಲುಗಟ್ಟಿದ್ದವು. ಚಿಕ್ಕ ವಯಸ್ಸಿನಲ್ಲಿ ಬಹಳ ಸಲ ಇಲ್ಲಿ ಬಂದು ಹೋದ ನೆನಪು, ಆಟವಾಡಿದ ನೆನಪು, ಹಾಗೆ ಹಚ್ಚ ಹಸಿರಾಗಿ ಉಳಿದಂಥ ಸವಿನೆನಪುಗಳು ಇದ್ದವು. ಹಾಗೆ ಮೈಮರೆತು ನಿಂತವಳನ್ನ ಎಚ್ಚರಿಸಿತ್ತು. ಒಂದೇ ಸಲ ಕೈ ಹಿಡಿದಿಳಿದು ಅನಾಥಾಶ್ರಮದ ಎದುರು ನಿಂತವಳನ್ನ ಪಕ್ಕದಲ್ಲಿ ಸರಿಸಿ ಜೋರಾಗಿ ಅಪ್ಪಿದ್ದ ಸೌರಭ್. ಸ್ವಲ್ಪ ಎತ್ತರವಿರುವ ಹುಡುಗನಾಗಿದ್ದ ಕಾರಣ ನಿಹಾರಿಕಾ ಅವನ ಭುಜಕ್ಕೆ ತನ್ನ ತಲೆ ಆನಿಸಿದ್ದಳು. ಅವನ ಕೈ ಅವಳ ಬೆನ್ನನ್ನಾವರಿಸಿ ಅಪ್ಪಿತ್ತು. ಈ ಅನಿರೀಕ್ಷಿತ ನಡೆ ಅವಳ ಮನದಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿಸಿತ್ತು. ಮೊದಲ ಅಪ್ಪುಗೆಗೆ ಕೊಂಚ ಭಯ, ಕೊಂಚ ನಾಚಿಕೆ, ಕೊಂಚ ಮೈನಡುಕ, ಕೊಂಚ ರೋಮಾಂಚನವಾಗಿದ್ದಂತೂ ಸುಳ್ಳಲ್ಲ.
ತಕ್ಷಣವೇ ಬಿಡಿಸಿಕೊಳ್ಳಲು ಪ್ರಯತ್ನ ಪಟ್ಟರೂ ಅವನ ಕೈ ಹಿಡಿತ ಹಿಂದೆ ಬಿಗಿಯಾಯಿತು. ಇದು ಇನ್ನೂ ಅವಳನ್ನ ಗಾಬರಿ ಹಾಗೆ ಭಯಕ್ಕೆ ನೂಕಿತ್ತು. ಒಂದೆರಡು ನಿಮಿಷದ ನಂತರ ಅವನ ಹಿಡಿತ ಸಡಿಲವಾದಂತೆ ಅನಿಸಿತು. ಹಿಂದೆ ಸರಿದು ಇನ್ನೇನು ಬಾಯಿ ತೆರೆದು ಬೈಯಬೇಕೆನ್ನುವಷ್ಟರಲ್ಲಿ ತನ್ನ ಅಂಗೈಯಲ್ಲಿ ಅವಳ ಬಾಯಿ ಮುಚ್ಚಿ, ಸ್ವಲ್ಪ ಸುಮ್ಮನಿರ್ತೀಯಾ? ನಿಮ್ಮಪ್ಪ ಏನೋ ಗಾಡಿಯಲ್ಲಿ ಬಿಟ್ಟೋಗಿದ್ರು ಅನ್ಸುತ್ತೆ, ತಗೊಂಡು ಹೋಗೋಕೆ ಬಂದಿದ್ರು. ನಾವು ಬೇರೆ ಎದುರಿಗೆ ನಿಂತಿದ್ವಿ, ಅದಕ್ಕೆ ತಪ್ಕೊಂಡೆ. ಹಂಗೆ ಸ್ವಲ್ಪ ನಿನ್ನ ಬಾಯಿ ಕಮ್ಮಿ ಮಾಡ್ಕೋ, ಯಾರಾದ್ರೂ ಕೇಳಿಸ್ಕೊಂಡ್ರೆ, ಯಾರಾದ್ರೂ ಯಾಕೆ ನಿಮ್ಮಪ್ಪನೇ ಕೇಳಿಸ್ಕೊಂಡ್ರೂ ಆಶ್ಚರ್ಯ ಇಲ್ಲ, ಅಷ್ಟು ಜೋರಾಗಿ ಮಾತಾಡ್ತೀಯಾ ಎಂದವನೇ ನಿಧಾನವಾಗಿ ತನ್ನ ಕೈ ಹಿಂತೆಗೆದುಕೊಂಡ. ಇಲ್ಲಿಗೆ ನಾನು ಚಿಕ್ಕ ವಯಸ್ಸಿನಲ್ಲಿ ತುಂಬ ಸಲ ಬಂದಿದ್ದೀನಿ ಅನ್ಸುತ್ತೆ. ಏನೇನೋ ನೆನಪಾಗ್ತಿದೆ. ಇದು ಅಥವಾ ಬೇರೆ ಅನಾಥಾಶ್ರಮನೋ ನೆನಪಿಲ್ಲ, ಎಲ್ಲ ಅರ್ಧಂಬರ್ಧ ನೆನಪಿದೆ. ಈ ಹೊರಗೇಟ್ ಮಾತ್ರ ಅದೇ, ಒಳಗೆ ಹೋದರೆ ಪೂರ್ತಿ ನೆನಪಾಗಬಹುದು. ಆಟ ಆಡಿರೋ ನೆನಪು. ಇನ್ನು ಏನೇನೋ ಇಲ್ಲಿ ನಾನೊಬ್ಬರನ್ನ ತುಂಬಾ ಹಚ್ಕೊಂಡಿದ್ದೆ. ಅವರ ಸಾವಾದ ನಂತರ ಇಲ್ಲಿಗೆ ಬರೋದೇ ನಿಲ್ಲಿಸಿಬಿಟ್ಟೆ. ಅವರ ಸಾವು ನನ್ನ ತುಂಬ ದುರ್ಬಲ ಮಾಡಿತ್ತು. ಅದಕ್ಕೆ ಅನ್ಸುತ್ತೆ ನಾನಿಲ್ಲಿಗೆ ಬರೋದು ನಿಲ್ಲಿಸಿದ್ದು. ಬಡಬಡಾಯಿಸಿ ತಾನೂ ಕೂಡ ಪ್ರಬುದ್ಧತೆಯಿಂದ ಮಾತನಾಡಬಲ್ಲೆ ಎಂದು ನಿರೂಪಿಸಿದಳು. ಆದರೆ ಅವಳ ತುಮುಲ ಅರ್ಥವಾಗದಷ್ಟು ಮೂರ್ಖನಾಗಿರಲಿಲ್ಲ. ಯಾಕೆಂದರೆ ಅವಳಿಗೆ ಹೇಗೆ ಇದೆಲ್ಲ ಹೊಸದೋ ಅವನಿಗೂ ಅಷ್ಟೇ ಹೊಸದಾಗಿತ್ತು. ಅವಳ ಬಿಸಿ ಅಪ್ಪುಗೆ ಅವನಲ್ಲೂ ಅಲೆ ಎಬ್ಬಿಸಿತ್ತು. ಆದರೂ ಅವನು ತನ್ನ ಕೆಲಸದ ವಿಚಾರದಲ್ಲಿ ಮೈಮರೆಯುವ ವ್ಯಕ್ತಿಯಲ್ಲ. ಬಾ ಇಲ್ಲಿ, ಎಲ್ಲಾದರೂ ಕೂತಿರೋಣ, ನಿಮ್ಮಪ್ಪನ ಗಾಡಿ ಹೊರಟ ಮೇಲೆ ಬರೋಣ ಎಂದವನ ಮಾತು ಸರಿ ಎನಿಸಿ ಅಲ್ಲೇ ಇದ್ದ ಹೊರಾಂಗಣ ಹೋಟೆಲ್ನಲ್ಲಿ ಕಾಯುತ್ತಾ ಕುಳಿತರು. ಸುಮಾರು ಹೊತ್ತಿನ ಬಳಿಕ ಹೊರಬಂದ ರಮಣ ಹೊರಟ ಮೇಲೆ ಅವರಿಬ್ಬರೂ ಒಳನಡೆದರು. ಅಲ್ಲಿಂದ ಸೀದಾ ಮೇಜಿನ ಬಳಿ ನಡೆದು ಅಲ್ಲೇ ಏನೋ ಲೆಕ್ಕ ಬರೆಯುತ್ತಿದ್ದ ಸುಮಾರು ಐವತ್ತರಿಂದ ಅರವತ್ತು ವರ್ಷ ವಯಸ್ಸಿನ ಹೆಂಗಸಿನ ಎದುರು ಕುಳಿತ ಸೌರಭ್. ಇತ್ತ ನಿಹಾರಿಕಾ ಒಳಬಂದು ಸುತ್ತಮುತ್ತ ಓಡಾಡುತ್ತಾ ತನ್ನ ಅರೆಬರೆ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದಳು. ಅಲ್ಲಿಂದ ಮರಗಳನ್ನು ನೋಡುತ್ತಿದ್ದಂತೆ ಕಣ್ಣ ಮುಚ್ಚಾಲೆ ಆಡುತ್ತಾ ಇಬ್ಬರು ವಯಸ್ಸಾದ ವ್ಯಕ್ತಿಗಳನ್ನ ಕಾಡಿಸಿ ಅವರು ಸುಸ್ತಾಗಿ ಅಲ್ಲಿದ್ದ ಮೇಜಿನಂತ ಕುರ್ಚಿಯ ಮೇಲೆ ಕುಳಿತು, ಸಾಕಪ್ಪ ಸಾಕಾಯ್ತು, ನಿನ್ನ ಹಿಡಿಯೋದು ಬಹಳ ಕಷ್ಟ ಎಂದಾಗ, ನೀವಿಬ್ಬರೂ ಇದ್ದರೂ ನನ್ನ ಹಿಡಿಯೋಕೆ ಆಗಿಲ್ಲ ನೋಡಿ, ನಾನೇ ಶಕ್ತಿಶಾಲಿ, ನಾನ್ ಯಾರಿಗೂ ಸಿಗಲ್ಲ ಎಂದು ಆ ವಯಸ್ಸಾದ ಜೋಡಿಗಳನ್ನ ಅಣಕಿಸಿದ ನೆನಪು. ನಮಸ್ಕಾರ, ನನ್ನ ಹೆಸರು ಸೌರಭ್ ಅಂತ. ಇಲ್ಲಿಂದ ಸ್ವಲ್ಪ ಹೊತ್ತಿಗೆ ಮುಂಚೆ ರಮಣ ಅನ್ನೋರು ಹೋದ್ರಲ್ವಾ, ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ಬಂದಿದ್ದೀನಿ ಎಂದನು.
ನಾವಿಲ್ಲಿಗೆ ಯಾರು ಬರ್ತಾರೆ ಹೋಗ್ತಾರೆ ಅನ್ನೋದು ಯಾರಿಗೂ ಹೇಳಲ್ಲ. ಹೇಳಿದ್ರೂ ಅದು ಅಧಿಕೃತ ಉದ್ದೇಶ ಇದ್ದಾಗ ಮಾತ್ರ. ಅದರಲ್ಲೂ ರಮಣ ಅವರ ಬಗ್ಗೆ ಅಂತೂ ಏನೂ ಹೇಳಲ್ಲ. ಹೊರಡಿ ಎಂದು ಎದ್ದು ನಿಂತ ಹೆಂಗಸು ಅವನನ್ನು ಹೊರಕಳಿಸದೆ ಕೂರುವುದಿಲ್ಲ ಎನ್ನುವ ಧಾವಾಂತದಲ್ಲಿ ಇದ್ದಳು. ಮೈಮರೆತು ಸುತ್ತ ನೋಡುತ್ತಿದ್ದವಳಿಗೆ ರಮಣಿ ಎಂಬ ದನಿ ಜೊತೆ ಭುಜದ ಮೇಲೆ ಕೈ ಇಡುತ್ತಿದ್ದಂತೆ ಗಾಬರಿಯಿಂದ ಹಿಂದೆ ತಿರುಗಿ ಯಾರು ಎಂದು ನೋಡಿದರೆ ವಯಸ್ಸಾದ ಹಿರಿ ಜೀವ. ನನ್ನ ಮಗ ಕಳಿಸಿದ್ದ ನಿನ್ನ ಜೊತೆಗೆ ಕರ್ಕೊಂಡ್ ಬರೋದ್ ಬಿಟ್ಟು ಈಗ ಒಬ್ಬಳನ್ನೇ ಕಳಿಸಿದಾನ ಎಂದು ಅವಳ ಮುಖ ಎಲ್ಲ ಸವರುತ್ತಿದ್ದಂತೆ ಯೋಚಿಸುತ್ತಿದ್ದ ತಲೆಗೆ ತಾನು ಚಿಕ್ಕ ವಯಸ್ಸಿನಲ್ಲಿ ಇವರ ಜೊತೆಯೇ ಆಡಿದ್ದು ಎಂದು ತಿಳಿಯುವುದು ತಡವಾಗಲಿಲ್ಲ. ತಾನು ಯಾರ ಸಾವಿಗೆ ರೋಧಿಸಿದ್ದು ಎಂಬೆಲ್ಲ ಪ್ರಶ್ನೆಗೆ ಉತ್ತರ ದೊರೆತರೂ ಅಷ್ಟೇ ಪ್ರಶ್ನೆ ಉದ್ಭವಿಸಿತ್ತು. ಇವರ್ಯಾಕೆ ನನ್ನ ರಮಣಿ ಅಂದ್ರು? ಅದು ನನ್ನ ತಾಯಿ ಹೆಸರು. ಹಾಗೆ ನಮ್ಮಪ್ಪ ಇವರ ಮಗ ಅನ್ನೋದು ಆದ್ರೆ ಇವರ್ಯಾಕೆ ಇಲ್ಲಿದ್ದಾರೆ? ಅಥವಾ ಸುಳ್ಳ? ಹೋಗ್ಲಿ, ನಾನು ನೇರವಾಗಿ ಕೇಳಿದ್ರೂ ಉತ್ತರ ಸಿಗುತ್ತಾ? ಏನ್ ಮಾಡೋದು ಎನ್ನುವ ಗೊಂದಲದಲ್ಲೇ ಪಪ್ಪ ನನ್ನ ಕಳಿಸ್ಲಿಲ್ಲ, ನಾನೇ ಬಂದಿರೋದು. ಹಾಗೆ ನಾನು ಚಿಕ್ಕ ವಯಸ್ಸಲ್ಲಿ ಇಲ್ಲಿಗೆ ಯಾಕೆ ಬರ್ತಿದ್ದೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ತು. ಆದರೆ ನೀವ್ಯಾಕೆ ಇಲ್ಲಿದ್ದೀರಾ ಅದನ್ನ ಹೇಳಿ. ಮನದಲ್ಲಿ ನನ್ನ ಹತ್ತಿರದವರು ಎಲ್ಲ ಇದ್ದು ಇಲ್ಲಿ ಇದ್ದಾರೆ ಅನ್ನೋ ಆತಂಕ ಇತ್ತು. ನಾ ಮಾಡಿರೋ ತಪ್ಪು ಅಂಥದ್ದು ಯಾರೂ ಕ್ಷಮಿಸಲ್ಲ. ನಿಮ್ಮ ತಾತನ ಅದೃಷ್ಟನೋ ಏನೋ, ಮೇಲೆ ಹೋದ್ರು ನಾನಿನ್ನೂ ಈ ಶಿಕ್ಷೆ ಅನುಭವಿಸಬೇಕು ಎಂದರು ನಿರ್ಬಾಹುಕರಾಗಿ. ಅದೇ ಆ ತಪ್ಪೇನೋ ನಾನ್ ಮಾತಾಡ್ತೀನಿ ಪಪ್ಪ ಹತ್ರ. ಆ ತಪ್ಪೇನು ಅಂತ ಗೊತ್ತಾದ್ರೆ ಖಂಡಿತ ನೀನು ಕ್ಷಮಿಸಲ್ಲ. ಇಲ್ಲ ಅಜ್ಜಿ, ನಾನೀಗಿರೋ ಪರಿಸ್ಥಿತಿಯಲ್ಲಿ ನನ್ನವರು ಅನ್ನೋರು ಬೇಕು, ಖಂಡಿತ ಕ್ಷಮಿಸ್ತೀನಿ. ನಿನ್ನ ತಾಯಿನ ನಾವೇ ಕೊಲೆ ಮಾಡಿಸಿದ್ದು ಅಂತ ಗೊತ್ತಾದರೂ ಕ್ಷಮಿಸ್ತೀಯಾ? ಏನ್ ಹೇಳ್ತಿದ್ದೀರಾ? ನಡುಗುವ ದನಿಯ ಜೊತೆ ಭಯಭೀತಳಾಗಿದ್ದಳು. ಹೌದು, ಸಾಯೋ ಮುಂಚೆ ನಿನ್ನತ್ರ ಕ್ಷಮೆ ಕೇಳೋಣ ಅಂತ ಕಾಯ್ತಿದ್ದೆ. ನಮ್ಮ ಈ ತಪ್ಪಿಗೆ ನಿನ್ನ ಅಪ್ಪ ನಮ್ಮನ್ನ ಕೊಲೆ ಮಾಡಿಲ್ಲ, ಯಾಕಂದ್ರೆ ಎತ್ತೋರು, ಅದಕ್ಕೆ ಇಲ್ಲಿ ಬಿಟ್ಟು ಹೋಗಿದ್ದಾನೆ. ನಿನ್ನ ಜೊತೆ ಕರ್ಕೊಂಡೋಗು ಅಂತ ಕೇಳಲ್ಲ, ಆ ಹಕ್ಕಿಲ್ಲ. ದಯವಿಟ್ಟು ಕ್ಷಮಿಸು. ನೀನು ಕ್ಷಮಿಸದೆ ನಿನ್ನ ತಾತನ ಆತ್ಮಕ್ಕೆ ಶಾಂತಿ ಸಿಗಲ್ಲ ಎಂದರು ಬಿಕ್ಕುತ್ತಾ. ಸೆರಗಿನಿಂದ ಕಣ್ಣೀರನ್ನ ಒರೆಸುತ್ತಾ ಕೊನೆಗೆ ಹಂಗಲಾಚಿ ಬೇಡುತ್ತಿದ್ದರು. ಆದರೆ ನಿಹಾರಿಕಾಳ ಮನದಲ್ಲಿ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿತ್ತು. ಒಳಗಿನಿಂದ ಕುಸಿದಿದ್ದಳು. ಏನೊಂದು ಮಾತಾಡದೆ ಅಲ್ಲಿಂದ ನೇರ ಹೊರಬಂದವಳು ಜೋರಾಗಿ ಅಳಲು ಶುರು ಮಾಡಿದ್ದಳು.
ಮುಂಚೆಯೇ ಹೊರಬಂದಿದ್ದ ಸೌರಭ್ ಅವಳು ಅಲ್ಲಿ ಮಾತಾಡುವುದನ್ನು ನೋಡಿಯೇ ಏನೊಂದು ಹೇಳದೆ ಆಚೆ ಬಂದು ನಿಂತಿದ್ದ. ಅಲ್ಲೇನಾದರೂ ಅವಳನ್ನ ಮಾತಾಡಿಸಲು ಯತ್ನಿಸಿದರೆ ಆ ಹೆಂಗಸು ನನ್ನ ಜೊತೆ ಅವಳನ್ನ ಹೊರತಳ್ಳುವರು ಎಂದು ತಿಳಿದು ಸುಮ್ಮನೆ ಈಚೆ ಬಂದಿದ್ದ. ಈಗ ಒಂದೇ ಸಮನೆ ಅವಳು ಅಳುತ್ತಾ ಜೋರಾಗಿ ಕಿರುಚುತ್ತಿರುವುದನ್ನ ನೋಡಿ ಗಾಬರಿಯಿಂದ ಕುಸಿಯುತ್ತಿರುವವಳನ್ನ ಸಂಭಾಳಿಸುವ ಪ್ರಯತ್ನ ಪಡುತ್ತಲೇ, ಏನಾಯ್ತು, ಯಾಕೀಗಳ್ತಿದೀಯಾ, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ಎಂದು ಅತ್ತಿತ್ತ ನೋಡುತ್ತಲೇ ಅವಳಿಗೆ ಆಸರೆಯಾಗಿದ್ದ. ನಮ್ಮಮ್ಮನ ಕೊಲೆ ಮಾಡಿಸಿರೋದು ಅದು ಬೇರೆ ಯಾರೂ ಅಲ್ಲ, ನನ್ನ ಸ್ವಂತ ಅಜ್ಜ ಅಜ್ಜಿನೇ ಎಂದವಳು ದುಃಖದಿಂದ ಉಮ್ಮಳಿಸುತ್ತಾ ನಿಯಂತ್ರಣ ತಪ್ಪುತ್ತಿದ್ದರೂ ಸೌರಭ್ ಅವಳನ್ನು ಸಂಭಾಳಿಸುವಲ್ಲಿ ಯಶಸ್ವಿಯಾಗಿದ್ದ. ನಿಹಾರಿಕಾ ನಿಲ್ಲಿಸಿದ್ದ ಕಾರಿನ ಬಳಿ ಸ್ಕೂಟಿ ನಿಲ್ಲಿಸಿದ. ಸೌರಭ್ ಚಾಲಕನ ಸೀಟಿನಲ್ಲಿ ಕುಳಿತರೆ ನಿಹಾರಿಕಾ ಪಕ್ಕದಲ್ಲಿ ಕುಳಿತಳು. ನೋಡು, ಮನೇಲಿ ನಿಮ್ಮ ಅಪ್ಪನ ಹತ್ರ ಏನು ಹೇಳ್ಬೇಡ, ಹಾಗೆ ಏನು ಕೇಳ್ಬೇಡ. ನಿನಗೆ ಈಗ ಈ ನೋವಿದೆ, ಆದ್ರೆ ಅವರು ಇಷ್ಟು ವರ್ಷದಿಂದ ನೋವು ಅನುಭವಿಸಿದ್ದಾರೆ. ಗಾಡಿ ಓಡಿಸುತ್ತಲೇ ನುಡಿದ. ಆದರೆ ನಿಹಾರಿಕಾ ಮಾತ್ರ ಸನ್ನೆಯಲ್ಲಿ ಹಾ ಎಂದು ಉತ್ತರಿಸಿದಳು. ಆದರೆ ಮನದಲ್ಲಿ ತನ್ನ ತಂದೆಯನ್ನು ನೋಡುವ ತವಕ, ಅವರನ್ನು ಅಪ್ಪಿಕೊಂಡು ಅಳುವ ಆತುರವಿತ್ತು. ಮನೆ ತಲುಪಿದವಳೇ ಸೌರಭ್ನ ಕಡೆ ತಿರುಗೂ ಕೂಡ ನೋಡದೆ ಸೀದಾ ತನ್ನ ತಂದೆಯ ರೂಮಿಗೆ ಓಡಿದಳು. ಸೌರಭ್ ಕಾರ್ ಪಾರ್ಕ್ ಮಾಡಿ ಕೀಲಿಯನ್ನು ಕಾವಲುಗಾರನ ಕೈಯಲ್ಲಿ ಕೊಟ್ಟು ಹೊರಟ. ರಮಣ ತನ್ನ ರೂಮಿನಲ್ಲಿ ಯಾವುದೋ ಪುಟವನ್ನು ಓದುತ್ತಾ ಕುಳಿತಿದ್ದ. ಓಡಿ ಬಂದ ನಿಹಾರಿಕಾ ಬಾಗಿಲ ಬಳಿಯೇ ನಿಂತು ತನ್ನ ತಂದೆಯನ್ನು ನೋಡುತ್ತಿದ್ದಳು. ರಮಣ ತನ್ನ ಮೊಣಕೈಯನ್ನ ಮೇಜಿಗೆ ತಾಗಿಸಿ ಕುಳಿತು ಕಣ್ಣೀರನ್ನು ಒರೆಸುತ್ತಾ ಹಾಗೆ ಗಟ್ಟಿಯಾಗಿ ಕಣ್ಣನ್ನ ಉಜ್ಜುತ್ತಿದ್ದ. ಪಪ್ಪ ಎಂದವಳೇ ಓಡಿ ಅವನನ್ನು ಅಪ್ಪಿದಳು. ಅವನು ಆತುರಾತುರವಾಗಿ ಎದ್ದು ಅವಳನ್ನ ಅಪ್ಪಿದನು. ಹಿಂದೆ ಮರೆಮಾಡಿ ಸರಿಸುತ್ತಿದ್ದ ಕಾಗದ ಕೈತಗಲಿ ಕೆಳಗೆ ಬಿದ್ದೇ ಬಿಟ್ಟಿತು. ಬೇಡವೆಂದರೂ ಪುಟದ ಕೊನೆಯಲ್ಲಿ ರಮಣಿ ಎಂಬ ಹೆಸರು ಎರಡು ಸಣ್ಣ ಗೆರೆಗಳೊಂದಿಗೆ ಮುಕ್ತಾಯವಾದಂತೆ ಕಂಡಿತು. ಆಕೆ ಏನೂ ಕೇಳದಿದ್ದರೂ ರಮಣ ಮಾತ್ರ ಆಫೀಸಿಂದು ಏನೋ ಓದುತ್ತಿದ್ದೆ, ಅಷ್ಟರಲ್ಲಿ ನೀನು ಬಂದೆ ಎಂದು ಅಲ್ಲೇ ಡ್ರಾದಲ್ಲಿ ತೆಗೆದಿಟ್ಟ. ಬಾಲ್ಕನಿಯಲ್ಲಿ ನಿಂತು, ಏನಿದೆ ಆ ಪತ್ರದಲ್ಲಿ? ಅಮ್ಮನ ಕೊನೆ ಪತ್ರನಾ? ಅದೇನಾದರೂ ಪ್ರೇಮ ಪತ್ರನಾ? ಪಪ್ಪಾಗೋಸ್ಕರ ಬರೆದಿರೋದಾ? ಅಥವಾ ಅವರಿಗೆ ಇವರು ಸಾಯಿಸುತ್ತಾರೆ ಅಂತ ಗೊತ್ತಿದ್ದು ಅದರ ಬಗ್ಗೆ ಏನಾದರೂ ಬರೆದಿಟ್ಟಿದ್ದ? ಸುಮಾರು ಹೊತ್ತು ಯೋಚಿಸಿದವಳು, ಇಷ್ಟೆಲ್ಲ ಯೋಚನೆ ಮಾಡೋಕ್ಕಿಂತ ಹೋದೇ ಬಿಡ್ತೀನಿ ಎಂದವಳೇ ಸೀದಾ ತನ್ನ ಅಪ್ಪನ ಕೋಣೆ ತಲುಪಿದಳು. ಸೀದಾ ಒಳಬಂದವಳೇ ಮಲಗಿದ ಅಪ್ಪನನ್ನು ನೋಡಿ, ಪಪ್ಪ ಪಪ್ಪ ಎಂದರು ಎಚ್ಚರವಾಗದಿದ್ದಾಗ, ಹಾಗಿದ್ರೆ ಇವತ್ತು ಮಾತ್ರೆ ತಗೊಂಡಿದ್ದಾರೆ ಎಂದವಳೇ ಅವನು ಆ ಪತ್ರ ಇಟ್ಟ ಡ್ರಾ ತೆಗೆದು ಹುಡುಕಲು ಶುರು ಮಾಡಿದಳು. ಎಷ್ಟೇ ತಡಕಾಡಿದರೂ ಪತ್ರ ಸಿಗಲಿಲ್ಲ. ತನಗೆ ಗೊತ್ತಿದ್ದ ಕಡತ ಇಡುವ ಜಾಗವೆಲ್ಲ ಒಮ್ಮೆ ಪರಿಶೀಲಿಸಿದಳು. ಕೊನೆಗೆ ಎಲ್ಲ ಇದ್ದ ಜಾಗದಲ್ಲೇ ಇಟ್ಟು ಹೊರಡಬೇಕು ಎನ್ನುವಾಗ ತನ್ನ ತಂದೆ ಹೊದಿಕೆ ಇಲ್ಲದೆ ಮಲಗಿರುವುದನ್ನು ನೋಡಿ ಹೊದಿಸಲು ಬಂದಾಗ ಅಲ್ಲೇ ಅವರ ಕೈಯಲ್ಲೇ ಪತ್ರ ಇರುವುದನ್ನ ನೋಡಿ ಖುಷಿಯಾದರೂ ಬಹಳ ಹುಷಾರಿನಿಂದ ತೆಗೆದುಕೊಂಡು ಮೊದಲು ಅದರ ಮುಂದಿನ ಪುಟ ಮತ್ತೆ ಹಿಂದಿನ ಪುಟ ಎರಡರ ಫೋಟೋ ತೆಗೆದುಕೊಂಡು ಹೊರ ನಡೆದಳು. ತನ್ನ ರೂಮಿಗೆ ನಡೆದವಳೆ ಮೊದಲ ಪುಟ ಓದಲು ಶುರು ಮಾಡಿದಳು. ಇಷ್ಟಕ್ಕೂ ಆ ಪತ್ರದಲ್ಲಿ ಏನು ಬರೆದಿತ್ತು? ಯಾಕೆ ಸ್ವಂತ ಅಜ್ಜಿ ತಾತಾನೇ ಅವರ ಅಮ್ಮನನ್ನು ಸಾಯಿಸಿದ್ದು? ಇದೆಲ್ಲ ಗೊತ್ತಿದ್ದರೂ ರಮಣ ಯಾಕೆ ಸತ್ಯವನ್ನು ನಿಹಾರಿಕಾ ಬಳಿ ಹೇಳಿರಲಿಲ್ಲ? ಇಷ್ಟಕ್ಕೂ ಅವರು ಸಾಯಿಸಲು ಕಾರಣವೇನು? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.